ನಮಸ್ತೆ ನಾನು ಅನು ಕನ್ನಡತಿ ನಾನು ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದಡಿ ರಾಜ್ಯ ಪ್ರವಾಸ ಮಾಡ್ತಿದ್ದೀನಿ ಎರಡನೇ ಬಾರಿ ಇವಾಗ ಕಲಬುರಗಿ ಜಿಲ್ಲೆಗೆ ಬಂದಿದ್ದೀನಿ ಇವಾಗ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಸ್ವಂತ ಗ್ರಾಮದಲ್ಲಿ ಕನ್ನಡ ಶಾಲೆಗೆ ಸುಣ್ಣ ಬಣ್ಣ ಬೆಳೆಯುವಂಥ ಕಾರ್ಯವನ್ನು ನಾವು ನಮ್ಮ ತಂಡದಿಂದ ನಾವು ಮಾಡ್ತಾ ಇದ್ದೀವಿ ಹೋದ್ಸಾರಿ ಬಂದಾಗಲೂ ಕೂಡ ನೀವೆಲ್ಲ ನಮಗೆ ಪ್ರೀತಿ ಸಹಕಾರ ಗೌರವ ಕೊಟ್ಟಿದ್ದಿರಿ ಈಗಲೂ ಕೂಡ ಅದೇ ಒಂದು ಸಹಕಾರ ಕೊಟ್ಟರೆ ನಾವು ಇನ್ನಷ್ಟು ಕಾರ್ಯಗಳು ಮಾಡೋಕ್ಕೆ ಪ್ರೇರಿತರಾಗ್ತೀವಿ ಅಂತ ಸರ್ ಇವಾಗ ನಮಗೆ ಮಾಹಿತಿ ಬಂದಿದ್ದು ಮೊದಲು ಆ ಶಾಲೆ ತದಾದ ನಂತರ ಬೇರೆ ಬೇರೆ ಶಾಲೆಗಳು ಕೂಡ ಕಾಯಕಲ್ಪವನ್ನು ಕಲ್ಪಿಸ್ತೀವಿ ಹೌದು ತುಂಬಾ ಈ ಕಲ್ಯಾಣ ಕರ್ನಾಟಕ ಭಾಗ ಉತ್ತರ ಕರ್ನಾಟಕ ನಮ್ದೇನಿದೆ ಕನ್ನಡ ಶಾಲೆಗಳು ತುಂಬಾ ಹಾಳಾಗಿದ್ದಾವೆ ಅದರಿಂದ ಈಗ ಮೊದಲು ಸ್ವಂತ ಶಾಲೆಯಿಂದ ನಾವು ಪ್ರಾರಂಭ ಮಾಡೋಣ ಅಂತ ಖಂಡಿತ ನಮ್ಮ ಹೋರಾಟನೂ ಅದೇ ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಅನುದಾನ ಬರಬೇಕು ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನ್ನೋದೇ ನಮ್ಮ ಹೋರಾಟ ಆದರೆ ಈ ಮೂಲಕ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ನಾವು ಎಷ್ಟು ಹೋರಾಟಗಳು ಮಾಡಿದ್ರು ಅವರು ತಲೆಯೇ ಹಾಕೊಳ್ಳೋಲ್ಲ ಮನವಿ ಪತ್ರ ನೋಡ್ತಾರೆ ಬಿಡ್ತಾರೆ ಅಷ್ಟೇ ಒಂದು ಹೋರಾಟ ಜನಗಳ ಕಣ್ಣಿಗೆ ಕಾಣಲಿ ಸಾರ್ವಜನಿಕರು ಬಡ ಜನರು ಏನೆಲ್ಲ ಕಷ್ಟ ಅದೆಲ್ಲ ಜನಗಳಿಗೆ ಅವರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಗೊತ್ತಾಗಲಿ ಅಂತಲೇ ಈ ಕಾರ್ಯವನ್ನು ಮಾಡ್ತಾರೆ ಸರ್ ಶಾಲಾ ವಿಸ್ತೀರ್ಣದ ಮೇಲೆ ಆಗುತ್ತೆ ಒಂದೊಂದು ಶಾಲೆಗೆ ಐವತ್ತು ಸಾವಿರ ಎಂಬತ್ತು ಸಾವಿರ ಲಕ್ಷ ಎರಡು ಮೂರು ಮೂರು ಲಕ್ಷದವರೆಗೂ ಹೋಗಿದೆ ಸರ್ ಅಮೌಂಟ್ ಕಾಂಟ್ರಿಬ್ಯೂಷನ್ ಅಂದ್ರೆ ಅದು ಊರಿನ ಹಿರಿಯರು ಮತ್ತೆ ಹಳೆ ವಿದ್ಯಾರ್ಥಿಗಳು ಶಾಲಾ ಶಿಕ್ಷಕರು ಎಸ್ ಟಿ ಎಂ ಸಿರ್ಬಿಟ್ಟು ಅವರು ಅಮೌಂಟ್ ಕಲೆಕ್ಟ್ ಮಾಡ್ಬಿಟ್ಟು ಶಾಲೆ ಸುಣ್ಣ ಬಣ್ಣ ತಯಾರಿ ಮಾಡಿರ್ತಾರೆ ನಾವು ಹೋಗ್ಬಿಟ್ಟು ಸುಣ್ಣ ಬಣ್ಣ ಬೆಳೆಯೋರು ಯಾಕಂದ್ರೆ ಮೊದಲು ಒಂದು ಹತ್ತು ಶಾಲೆಗಳಿಗೆ ನಾವು ಸ್ವಂತವಾಗಿ ಮಾಡಿದ್ವಿ ಅದಾದ ನಂತರ ಈಗ ನನಗೆ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲ ನನಗೆ ಹಣದ ಮೂಲ ಇಲ್ಲ ಈ ಕಡೆ ನನಗೆ ರಾಜಕೀಯ ಬ್ಯಾಕ್ ಗ್ರೌಂಡ್ ಇಲ್ಲ ಅಧಿಕಾರನೂ ಇಲ್ಲ ಆದ್ರಿಂದ ಒಂದು ಬಡತನದಲ್ಲಿ ಬಂದಿರುವಂತಹ ಯುವಕರು ಯಾವ ಥರ ಒಂದು ಸೇವೆ ಸಲ್ಲಿಸಬಹುದು ಒಂದು ಸಮಾಜಕ್ಕೆ ನಾವು ಶ್ರಮವನ್ನು ಮಾತ್ರ ಕೊಡಬಹುದು ಅವ್ರು ಪೇಂಟ್ ಕಳಿಸ್ ಕೊಡಿಸ್ತಾರೆ ಬಣ್ಣ ಅವ್ರದ್ದು ಕುಂಚ ನಮ್ದು ಅನ್ನೋ ತರ ಸೇವೆ ಮಾಡ್ತಾ ಇದೀವಿ ಖಂಡಿತ ಒಂದು ಮಾಹಿತಿ ಏನಂದ್ರೆ ಜನಗಳಿಗೆ ವಿಶೇಷ ಸೂಚನೆ ಒಂದು ಕೊಡೋಕೆ ಇಷ್ಟಪಡೋದೇನಂದ್ರೆ ಅನುವಕ ಬಂದಿದ್ದಾಳೆ ನಮ್ ಕಲಬುರ್ಗಿಗೆ ಸಹಕಾರ ಕೊಡಬೇಕು ಅನುವಕರ ಜೊತೆ ಅದು ಇದು ಅಕೊಮಡೇಶನ್ ಮಾಡ್ಕೊಡ್ಬೇಕು ಅನ್ನೋದು ಬೇಡ ನಮ್ಗೆ ಯಾವುದೇ ಬೇಡ ನಮಗೆ ಸರ್ಕಾರಿ ಶಾಲೆಗಳಲ್ಲೇ ಉಳ್ಕೋತೀವಿ ನಮ್ಗೇನು ನಿಮ್ಮ ನಿಮ್ಮ ಊರುಗಳನ್ನ ನೀವು ಸ್ವಚ್ಛವಾಗಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಅದು ಖುಷಿನೇ ನಾನು ಬಂದೆ ಒಂದು ಪತ್ರಿಕೆ ಮಾಡಿದೆ ಜನಗಳಲ್ಲಿ ಒಂದು ಪ್ರಚಾರ ತಗೊಂಡೆ ಓದೇ ಅನ್ನೋ ಥರ ಆಗುತ್ತೆ ನಮ್ಮ ಕೆಲಸಗಳು ಅದು ಕಾರ್ಯರೂಪಕ್ಕೆ ಬಂದಾಗ ಕಾರ್ಯರೂಪದಲ್ಲಿ ಮಾತ್ರ ಅದಕ್ಕೆ ಒಂದು ಗೌರವ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ಕಾರಿ ಶಾಲೆಗಳಲ್ಲಿ ಸರ್ ಗುಣಮಟ್ಟದ ಶಿಕ್ಷಣ ನಿಜವಾಗ್ಲೂ ಇಲ್ಲ ತುಂಬ ಸರ್ಕಾರಿ ಶಾಲೆಗಳಲ್ಲಿ ಇದು ವಿದ್ಯಾರ್ಥಿಗಳ ಇದು ಶಿಕ್ಷಕರ ಕೊರತೆ ಆಗಿರ್ಬೋದು ತುಂಬಾ ಇದೆ ಆದ್ದರಿಂದ ಇನ್ನೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನುದಾನ ಹೆಚ್ಚಿಗೆ ಅನುದಾನ ಬರಬೇಕು ಹೇಳ್ಬೇಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಖಾಸಗಿ ಶಾಲೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ತುಂಬ ಗ್ರಾಜುಯೇಟ್ ಟೀಚರ್ಸ್ ಎಲ್ಲ ಸರ್ಕಾರಿ ಕನ್ನಡ ಶಾಲೆಯಲ್ಲೇ ಸಿಗೋದು ಆದರೆ ನಮ್ಮ ಜನ ವ್ಯಾಮೋಹಕ್ಕೆ ಒಳಗಾಗಿಬಿಟ್ಟು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ರೆ ಹಾಗಂತ ಅವ್ರನ್ನ ನಾವು ದೂಷಿಸ್ತಿಲ್ಲ ಸರ್ಕಾರಿ ಶಾಲೆಗಳು ನಮ್ಮಂಥ ಬಡವರಿಗೆ ನಿರ್ಗತಿಕರಿಗಾಗಿ ಉಳಿದಿರುವಂಥ ಬಹುದೊಡ್ಡ ಆಸ್ತಿಗಳು ಯಾಕಂದ್ರೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನು ನಾವು ಸದುಪಯೋಗ ಮಾಡ್ಕೋಬೇಕು ಇಲ್ಲಾಂದರೆ ನಾವು ಓಟಾದ್ರೂ ಹಾಕೋಕೆ ಹಾಕೋದು ಯಾಕೆ ಅದೆಲ್ಲ ಹಾಕ್ಬಿಟ್ಟು ಅವ್ರನ್ನ ಗೆಲ್ಸಿರೋದು ಯಾಕೆ ಅದೇ ಅದೇ ಕಲಬುರಗಿ ಜನಗಳು ನನಗೆ ಯಾವಾಗಲೂ ಪ್ರೀತಿ ಗೌರವ ಹೀಗೆ ಕೊಡ್ತಾ ಇದ್ದೀರಲ್ಲ ಅದೇ ಥರ ನಿಮ್ಮ ನಿಮ್ಮ ಶಾಲೆಗಳನ್ನು ನೀವು ಸ್ವಚ್ಛವಾಗಿ ಇಟ್ಕೋಬೇಕು ನಿಮ್ಮ ನಿಮ್ಮ ಗ್ರಾಮಗಳನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ಅದೇ ನನಗೆ ದೊಡ್ಡ ಗೌರವ ನಾನು ಕಲ್ಬುರ್ಗಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ನನಗೆ ಕರ್ನಾಟಕದಲ್ಲಿ ಸ್ವಲ್ಪ ತುಂಬ ಸಪೋರ್ಟ್ ಸಿಕ್ಕಿದ್ದು ನಾನು ಮೊದಲೇ ಬಾರಿ ಈ ಕೆಲಸ ಪ್ರಾರಂಭ ಮಾಡಿದಾಗ ತುಂಬ ನನಗೆ ಸಪೋರ್ಟ್ ಸಿಕ್ಕಿದ್ದು ಕಲಬುರ್ಗಿಯಿಂದಾನೆ ಮತ್ತಿವಾಗ ಎರಡು ಮೂರು ವರ್ಷದ ನಂತರ ಬಂದಿದ್ದೀನಿ ಈಗಲೂ ಅದೇ ಅದಕ್ಕಿಂತ ಹೆಚ್ಚಿಗೆ ಸಪೋರ್ಟ್ ಸಿಕ್ತಿದೆ ನಿಮ್ಮೆಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ